ಕರಾಟೆ ಬ್ಲ್ಯಾಕ್ ಬೆಲ್ಟ್ ಹೊಂದಿದ್ದ ಸೂರಜ್ ತನ್ನ ಎದೆ ಹಿಡಿದುಕೊಂಡು ನೆಲದ ಮೇಲೆ ಬಿದ್ದಿದ್ದನು. ನೋವಿನಿಂದ ಜೋರಾಗಿ ಕೂಗುತ್ತಿದ್ದನು. ಅಲ್ಲಿದ್ದವರಿಗೆ ನಡೆಯುತ್ತಿದ್ದನ್ನು ನೋಡಿದರೂ ನಂಬಲು ಆಗಲಿಲ್ಲ. ಇಬ್ಬರು ಮಂಡಿಯೂರಿ ಕುಳಿತುಕೊಂಡರು. ತಗೋ ಅದನ್ನು! ಎಲ್ಲರೂ ಜೋರಾಗಿ ಅಳುತ್ತಿದ್ದರು. ಈ ದೃಶ್ಯ ನೋಡಿ ಅಲ್ಲಿಯೇ ನಿಂತಿದ್ದ ವರ್ಣಿಕಾ ಮತ್ತು ಸಿತಾರಾ ಗಾಬರಿಯಾಗಿದ್ದರು. ಅವರಿಗೆ ಏನೋ ಅರ್ಥವಾಗುತ್ತಿರಲಿಲ್ಲ. ಆದರೆ ಸಿತಾರಾಗೆ ಮಾತ್ರ ಒಂದು ವಿಷಯ ಸ್ಪಷ್ಟವಾಗಿತ್ತು. ಈ ಹುಡುಗರು ಮಾಡಿದ ತಪ್ಪಿಗೆ ತಾನು ದೊಡ್ಡ ಸಂಕಟಕ್ಕೆ ಸಿಲುಕಿಬಿಟ್ಟಿದ್ದೇನೆ ಅಂತ. ಗ್ಯಾಂಗ್ಸ್ಟರ್ ಡ್ಯಾನಿ ತನ್ನ ಮುಂದೆ ಆಗುತ್ತಿದ್ದನ್ನು ನೋಡಿ ಖುಷಿಯಿಂದ ನಗುತ್ತಿದ್ದ.
ಅವನನ್ನು ನೋಡಿನೇ ಅನ್ಕೊಂಡೆ, ಆ ವ್ಯಕ್ತಿ ಸಾಮಾನ್ಯದವನೂ ಅಲ್ಲ ಅಂತ. ಆದ್ರೆ ಗ್ಯಾಂಗ್ಸ್ಟರ್ ಡ್ಯಾನಿ ಈತನ ಹಿಂದೆ ಇರುತ್ತಾನೆ ಅಂದ್ಕೊಂಡಿರ್ಲಿಲ್ಲ. ಆದ್ರೆ ಸಿತಾರಗೆ ಯಾರೂ ತೊಂದರೆ ಕೊಡೋದಿಲ್ಲ ಅಂದ್ರೆ ನಾನು ಸುಮ್ಮನೆ ಮಧ್ಯೆ ಹೋಗಲ್ಲ.
ಗ್ಯಾಂಗ್ಸ್ಟರ್ ಡ್ಯಾನಿ ಭಾಯ್ಗೆ ಇನ್ನುಳಿದ ಮೂವರು ಬಗ್ಗೆ ಚಿಂತೆಯೇ ಇಲ್ಲ. ಅವನ ಕಣ್ಣುಗಳು ಕೇವಲ ಈ ಮೂವರ ಮೇಲೆಯೇ ಇತ್ತು.
ಒಂದು ನಿಮಿಷ ಕೇಳಿ, ಇವನ ಕೈಕಾಲು ಮುರಿಯೋ, ಆದ್ರೂ ನಾಲಿಗೆ ಸರಿಯಾಗಿಲ್ಲ ಅಂದ್ರೆ ಕುತ್ತಿಗೆ ಮುರಿಯೋ. ಅವನು ಸತ್ಮೇಲೆ ಅವನ ಶ್ರೀಮಂತ ಅಪ್ಪನಿಗೆ ನನ್ನ ಹೆಸರಿನಲ್ಲಿ 2 ಕೋಟಿ ರೂಪಾಯಿ ಕೊಡು.
ಸಾಕು, ಸಾಕು, ಇದು ವಿಪರೀತ ಆಯಿತು. ದಯವಿಟ್ಟು ನಿಲ್ಲಿಸಿ.
ಸೀತಾರ ಈ ಮಾತು ಹೇಳಿದ ಕ್ಷಣ ಗ್ಯಾಂಗ್ಸ್ಟರ್ ಡ್ಯಾನಿ ಆ ಧ್ವನಿಯ ದಿಕ್ಕಿನಲ್ಲಿ ನೋಡ್ದ. ಅವನ ಕಣ್ಣುಗಳು ಭಯದಿಂದ ತುಂಬಿದವು. ಅವನಿಗೆ ತನ್ನ ಕಣ್ಣನ್ನು ನಂಬಕೆ ಆಗ್ಲಿಲ್ಲ.
ಆಕಾಶ್ ಮೂರ್ತಿ ಸರ್.
ಅವನ ಕಣ್ಣುಗಳು ಭಯದಿಂದ ತುಂಬಿದವು. ಅವನಿಗೆ ತನ್ನ ಕಣ್ಣನ್ನು ನಂಬಕೆ ಆಗ್ಲಿಲ್ಲ.
ಇಲ್ಲಿಂದ ಹೊರ ಹೋಗಿ ಎಲ್ಲರೂ!
ಗ್ಯಾಂಗ್ಸ್ಟರ್ ಡ್ಯಾನಿ ಭಾಯಿನ ಈ ಮಾತು ಕೇಳಿ ಎಲ್ಲರೂ ಆಶ್ಚರ್ಯಚಕಿತರಾದರು. ಗ್ಯಾಂಗ್ಸ್ಟರ್ ಡ್ಯಾನಿ ಯಾಕೆ ಏಕಾಏಕಿ ಆಕಾಶ್ನನ್ನು ನೋಡಿ ಹೀಗೆ ವರ್ತಿಸುತ್ತಿದ್ದ? ಗ್ಯಾಂಗ್ಸ್ಟರ್ ಡ್ಯಾನಿ ತನ್ನ ಗೂಂಡಾಗಳ ಜೊತೆ ಓಡಿ ಹೋದ. ಗ್ಯಾಂಗ್ಸ್ಟರ್ ಡ್ಯಾನಿ ಮತ್ತು ಆಕಾಶ್ ಹಿಂದೆ ಎಲ್ಲಾದ್ರೂ ಭೇಟಿಯಾಗಿದ್ರಾ?
ಆಕಾಶ್ ನಿಜಕ್ಕೂ ಶ್ರೀಮಂತನ ಆಗಿದ್ರೆ ಅವನು ಏಕೆ ಒಬ್ಬ ಬಡವನಂತೆ ಮನೆ ಅಳಿಯನಾಗಿ ಬದುಕುತ್ತಿದ್ದಾನೆ?
ಅವನ ಜೀವನ ಏಕೆ ಇಷ್ಟು ಕಷ್ಟದಿಂದ ತುಂಬಿದೆ ಮತ್ತು ಅವನ ಮದುವೆ ಇವಳ ಜೊತೆ ಏಕೆ ಆಯಿತು?
ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿಯಲು pocket FM ಅನ್ನು ಈಗಲೇ ಡೌನ್ಲೋಡ್ ಮಾಡಿ ಮತ್ತು ಕೇಳಿ the boss. Link ಡಿಸ್ಕ್ರಿಪ್ಷನ್ನಲ್ಲಿದೆ.